Hi, welcome to my channel. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಕರ್ನಾಟಕದ ಸುಪ್ರಸಿದ್ಧ ನಾಡಿನ ದೇವತೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಇವತ್ತು ನಾವು ಎಲ್ಲೋಗ್ತಾ ಇದ್ದೀವಿ ಅಂತಂದರೆ, ಮೈಸೂರಲ್ಲಿರುವ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿ ತಾಯಿ ಇದ್ದಾರಲ್ಲ, ತಾಯಿಯವ್ರನ್ನ ನೋಡೋಕೆ ಹೋಗ್ತಾ ಇದ್ದೀವಿ. ನಾವು ಈ ಎಂಟ್ರೆನ್ಸಲ್ಲಿ ನಾವು ಹೋಗಿದ್ದು. ಈ ಎಂಟ್ರೆನ್ಸಿಂದ ನಾವು ಪಾಸ್ ಆಗ್ತಾ ಮುಂದೆ ಹೋದರೆ ನಮಗೆ ಆ್ಯಕ್ಚುಲಿ ಇಲ್ಲಿ ಮೇಲ್ಗಡೆ ಈ ರೂಟಲ್ಲಿ ಭಾಳ ಹತ್ರ ಆಗುತ್ತೆ ನಮಗೆ, ನಮ್ಮ ರೂಟಿಂದ ಬರಬೇಕಂದ್ರೆ.
ಇದು ಬಂದ್ಬಿಟ್ಟು ಚಾಮುಂಡೇಶ್ವರಿ ಬೆಟ್ಟ ಇದೆಯಲ್ಲ, ಆ ಎಂಟ್ರೆನ್ಸ್ ಬಂದ್ಬಿಟ್ಟು ಇಲ್ಲಿ ಈ ರೀತಿ ಒಳಗಡೆ ಹೋಗ್ಬೇಕು.
ದೇವಸ್ಥಾನದ ಎಂಟ್ರೆನ್ಸ್. ಈ ಎಂಟ್ರೆನ್ಸಲ್ಲಿ ಆ್ಯಕ್ಚುಲಿ ರೈಟ್ ಸೈಡಲ್ಲಿ ಹೋದರೆ ನಮಗೆ ಈ ಕಡೆದು ಎಂಟ್ರೆನ್ಸೇ, ಈ ಕಡೆದು ಬಂದ್ಬಿಟ್ಟು ಕಾರ್ ಪಾರ್ಕಿಂಗ್ ಮಾಡಬೇಕಾದ ಜಾಗ ಇದು. ಇದ್ರದ್ದು ಅಮೌಂಟಿಂದೆಲ್ಲ ಬಂದ್ಬಿಟ್ಟು ಫ್ರಂಟ್ ಸೈಡಲ್ಲೇ ಹಾಕಿರ್ತಾರೆ. ಫ್ರಂಟ್ ಸೈಡಲ್ಲೇ ನಾವು ಅಲ್ಲಿ ಗೇಟ್ ಪಾಸ್ ಮಾಡ್ತೀವಲ್ಲ, ಅದರ ರೈಟ್ ಸೈಡಲ್ಲೇ ನಮಗೆ ಕಾಣುತ್ತೆ. ಈ ಎಂಟ್ರೆನ್ಸಲ್ಲಿ ನಾವು ಒಳಗಡೆ ಹೋಗಿ ಗಾಡಿನ ಈ ರೈಟ್ ಸೈಡಲ್ಲಿ ಒಳಗಡೆ ಗಾಡಿಗಳು ಅಂದರೆ ಕಾರ್ಗಳಿಗೆ ಮಾತ್ರ ಒಳಗಡೆ ಮಾಡಿದ್ದಾರೆ.
ಈ ಜಾಗದಲ್ಲಿ ಬೈಕ್ಗಳಿಗಷ್ಟೇ ಮಾತ್ರ ಪಾರ್ಕಿಂಗ್ ಇರುತ್ತೆ ಔಟ್ಸೈಡ್ ಇದು. ಇಲ್ಲಿ ನೋಡಿ, ಗಾಡಿಗಳು ಇಷ್ಟು ಪಾರ್ಕಿಂಗ್ ಇದೆ. ಮತ್ತು ಬಂದ್ಬಿಟ್ಟು ಕಾರ್ಗಳಿಗೆ ಅಂತಲೇ ಒಳಗಡೆ ಸಹ ಜಾಗದಲ್ಲಿ ಅಂದರೆ ಇನ್ಸೈಡಲ್ಲಿ ಸೇಫ್ಟಿಗೋಸ್ಕರ ಒಳಗಡೆ ಪಾರ್ಕಿಂಗ್ ಮಾಡಿದ್ದಾರೆ. ಹಾಗಾಗಿ ನೀವು ಕಾರ್ಗಳು ತಂದರೆ ಯಾವುದೇ ರೀತಿ ಚಿಂತೆ ಮಾಡೋ ನೆಸೆಸಿಟಿ ಇರೋದಿಲ್ಲ ನಿಮಗೋಸ್ಕರ. ನಿಮಗೆ ಬೈಕುಗಳಿಗೂ ಅಷ್ಟೇ.
ಇದು ಕಾರ್ ಪಾರ್ಕಿಂಗ್ ಮಾಡ್ತೀವಲ್ಲ, ಆ ಪ್ಲೇಸ್ನಿಂದ ಒಳಗಡೆ ಡೈರೆಕ್ಟ್ ಎಂಟ್ರಿ ಈ ಕಡೆಯಿಂದನೇ ಹೋಗ್ಬೋದು. ಸುತ್ತಾಡ್ಕೊಂಡು ಹೋಗಬೇಕು ಅನ್ನೋದೇನಿಲ್ಲ ಆ್ಯಕ್ಚುಲಿ.
ಈ ಜಾಗದಿಂದ ನಾವು ಮೇಲ್ಗಡೆ ಹೋಗ್ಬೋದು. ಇದು ಇನ್ನೊಂದು ರೂಟ್ ಇದೆ ಆ ಕಡೆ ಸೈಡಿಂದ, ಬೇರೆ ಕಡೆಯಿಂದ ಅಂದರೆ ಆ ರೂಟಿಂದ ಬಂದರೆ ನಮಗೆ ಭಾಳ ಡಿಸ್ಟೆನ್ಸ್ ಅನಿಸುತ್ತೆ. ಇದೇ ಬಂದ್ಬಿಟ್ಟು ನಮಗೆ ಭಾಳ ಹತ್ರವಾದ ರೂಟು ಆಗಿದೆ ಮತ್ತು ಅನುಕೂಲನೂ ಆಗಿದೆ. ಈಗ ಇಲ್ಲಿ ನೀವು ದಾಸೋಹದ ವ್ಯವಸ್ಥೆಯನ್ನು ಮಾಡ್ಬೋದು. 15,000 ರೂಪಾಯಿ ಕೊಟ್ಟರೆ ಒಂದು ದಿನಕ್ಕೆ ದಾಸೋಹದ ವ್ಯವಸ್ಥೆ ಇರುತ್ತೆ. ಇಲ್ಲಿ ಟೈಮಿಂಗ್ಸ್ ಬಂದ್ಬಿಟ್ಟು
7:30ಯಿಂದ ಬಂದ್ಬಿಟ್ಟು 10 AM ಮತ್ತು 12 ಓ ಕ್ಲಾಕಿಂದ ಬಂದ್ಬಿಟ್ಟು 3:30 ತನಕ ಟೈಮಿಂಗ್ಸ್ ಇರುತ್ತೆ. ಈ ಟೈಮಿಂಗ್ಸಲ್ಲಿ ನೀವು ದರ್ಶನ ಮಾಡ್ಕೊಬೋದು.
ಇದು ಬಂದ್ಬಿಟ್ಟು ನಿಮಗೆ ಚಾಮುಂಡೇಶ್ವರಿ ಟೆಂಪಲ್ನ ಎಡಗಡೆ ಭಾಗ ಇದು.
ಇಲ್ಲಿಂದ ನಾವು ಎಡಗಡೆಗೆ ತಿರ್ಕೊಂಡು ಮುಂದೆ ಹೋದರೆ ಇಲ್ಲಿ ಬಂದ್ಬಿಟ್ಟು ದೇವಸ್ಥಾನದ ಮುಂದ್ಗಡೆ ಭಾಗದಲ್ಲಿ ನಾವು ಹೋಗ್ತೀವಿ.
ಇಲ್ಲಿ ತೆಂಗಿನಕಾಯಿ ಹೊಡೆಯೋದಕ್ಕೆ ಅಂತಲೇ ಎದುರುಗಡೆ ಜಾಗ ಇದೆ, ಅದೇ ಜಾಗ ಇದು.
ತಗೊಳ್ಳಿಮ್ಮ. ಹಲೋ.
ಸರಿ ಅಪ್ಪಾಜಿ.
ಇಲ್ಲಿ ಮಹಿಷಾಸುರನ ಸ್ಟ್ಯಾಚು ನೋಡಲು ಸಿಗ್ತದೆ ನಿಮಗೆ ಈ ವ್ಯೂ ಅಲ್ಲಿ. ನೀವು ಇಲ್ಲಿ ದೇವಸ್ಥಾನದ ಅನ್ನದಾಸೋಹ ನಡೆಯೋದು ಈ ಬಿಲ್ಡಿಂಗಲ್ಲೇ ನಡೆಯುತ್ತೆ. ಇಲ್ಲಿ ಬಂದ್ಬಿಟ್ಟು ಪ್ರಸಾದ ಇರುತ್ತೆ. ಜನಗಳು ಎಲ್ಲರೂ ಬಂದು ಇಲ್ಲಿ ಪ್ರಸಾದ ಸ್ವೀಕರಿಸ್ಬೋದು. ಇದನ್ನು ಸ್ವೀಕರಿಸ್ಕೊಂಡು ಹೋಗ್ಬೋದು. ಮತ್ತು ನಮಗೆ ಟಿಕೆಟ್ ಬೇಕು ಅಂತಂದರೆ ಇಲ್ಲಿ 100 ರುಪೀಸು, 50 ರುಪೀಸು ಇದೆ. 100 ರುಪೀಸ್ಗೆ ಒಂದು ಎರಡು ಲಡ್ಡು ಕೊಡ್ತಾರೆ ಮತ್ತು ಡೈರೆಕ್ಟ್ ನಿಮಗೆ ಎಂಟ್ರಿ ಸಿಗುತ್ತೆ. ಇದರಿಂದ ನಿಮಗೆ 100 ರುಪೀಸ್ದು ಯೂಸ್ ಇದೆ. ಇಲ್ಲಿ ನಾವು ಟಿಕೆಟ್ ತೊಗೊಂಡಾದ್ಮೇಲೆ ಬ್ಯಾಕ್ ಸೈಡಲ್ಲಿ ಈ ಎಂಟ್ರೆನ್ಸಲ್ಲಿ ಹೋಗಬೇಕು. 50 ರುಪೀಸ್ದು ಇಲ್ಲಿ ಎಂಟ್ರೆನ್ಸು, 100 ರುಪೀಸ್ ಮುಂದಿದೆ. ಇದು ಬಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ಆಗೋ ಟೈಮಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ. ಇಲ್ಲಿ ಚಾಮುಂಡೇಶ್ವರಿ ಬೆಟ್ಟದಿಂದ ಅಲ್ಲಿಂದ ಬರ್ತಾ ಒಂದು 500 ಟು 1 ಕಿಲೋಮೀಟರ್ಸ್ ಅಂದ್ಕೊಬೋದು. ಈ ವ್ಯೂ ಬಂದ್ಬಿಟ್ಟು ಇಲ್ಲಿ ನಿಮಗೆ ಅರಮನೆ ಮತ್ತು ಪ್ರತಿಯೊಂದು ಮೈಸೂರಿಂದ ಸುತ್ತಮುತ್ತ ಇರೋ ಪರಿಸರ ಆಗಲಿ ಆಲ್ಮೋಸ್ಟ್ ಆಲ್ ಆಗಿ ಒಂದು ಅರ್ಧ ಕಾಣುತ್ತೆ ಅನಿಸುತ್ತೆ. ಈ ಥರ ನೋಡಿಕೊಂಡು ಮುಗಿಸ್ಕೊಂಡು ಇವಾಗಿನ ಇಲ್ಲಿಗೆ ನನ್ನ ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. Thank you, please subscribe.